ಗೋಡಂಬಿಯಿಂದ ಗೋದಾವರಿಯವರೆಗೆ ಕರ್ನಾಟಕ ನಕ್ಷೆಯ ಕತೆ, ಗೋಡಂಬಿಯ ಆಕಾರದ ಹಿಂದಿನ ಸತ್ಯ. ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಮ್ಮ ಕರ್ನಾಟಕದ ಮ್ಯಾಪ್ ನೋಡಿದ್ರೆ ನಿಮಗೆ ಏನು ಅನ್ಸುತ್ತೆ? ತಟ್ಟಂತ ನೋಡಿದ್ರೆ ಇದೊಂಥರ ಗೋಡಂಬಿ ಶೇಪ್ನಲ್ಲಿ ಕಾಣುತ್ತೆ ಅಲ್ವಾ? ನಾವು ಸ್ಕೂಲ್ನಲ್ಲಿ ಮ್ಯಾಪ್ ಬಿಡಿಸುವಾಗಲೂ ಇದೇ ಶೇಪ್ ನೆನಪಿಟ್ಕೊಳ್ತಿದ್ವಿ. ಆದ್ರೆ ಫ್ರೆಂಡ್ಸ್, ಈ ಶೇಪ್ ಅಥವಾ ಈ ನಕ್ಷೆ ರಾತ್ರೋರಾತ್ರಿ ಆದದ್ದಲ್ಲ. ಇದರ ಹಿಂದೆ ಸಾವಿರಾರು ವರ್ಷಗಳ ಇತಿಹಾಸವಿದೆ, ಹಿರಿಯರ ತ್ಯಾಗವಿದೆ ಮತ್ತು ಒಂದು ದೊಡ್ಡ ಹೋರಾಟವಿದೆ. ನಿಮಗೆ ಗೊತ್ತಾ, ಒಂದು ಕಾಲದಲ್ಲಿ ನಮ್ಮ ಕರ್ನಾಟಕದ ಬಾರ್ಡರ್ ಇಲ್ಲಿಂದ ಅಂದ್ರೆ
ಕಾವೇರಿಯಿಂದ ಉತ್ತರದ ಗೋದಾವರಿ ನದಿಯವರೆಗೂ ಇತ್ತು.
ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ನಕ್ಷೆ ಹೇಗೆ ಬದಲಾಯಿತು, ನಾವು ಏನನ್ನ ಕಳ್ಕೊಂಡ್ವಿ, ಏನನ್ನ ಪಡ್ಕೊಂಡ್ವಿ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ. ಗತವೈಭವ, ಕಾವೇರಿಯಿಂದ ಗೋದಾವರಿಯವರೆಗೆ. ನಾವು ಈಗ ನಮ್ಮ ಟೈಮ್ ಮಿಷಿನ್ ಹತ್ತಿ ಸುಮಾರು 1200 ವರ್ಷ ಹಿಂದಕ್ಕೆ ಹೋಗೋಣ. ಅದು ರಾಷ್ಟ್ರಕೂಟರ ಕಾಲ. ಆಗ ನೃಪತುಂಗ ಅನ್ನೋ ರಾಜ ಆಳ್ವಿಕೆ ಮಾಡ್ತಿದ್ದ. ಆತನ ಆಸ್ಥಾನದಲ್ಲಿದ್ದ ಕವಿ ಶ್ರೀವಿಜಯ Kavirajamarga ಅನ್ನೋ ಪುಸ್ತಕದಲ್ಲಿ ಒಂದು ಮಾತು ಹೇಳ್ತಾನೆ. ಕಾವೇರಿಯಿಂದ ಮಾ ಗೋದಾವರಿವರಿರ್ಪ ನಾಡಾದ ಕನ್ನಡದೋಳ್. ಅಂದ್ರೆ ಆಗಿನ ಕನ್ನಡ ನಾಡು ದಕ್ಷಿಣದ ಕಾವೇರಿ ನದಿಯಿಂದ ಹಿಡಿದು ಉತ್ತರದ ಗೋದಾವರಿ ನದಿಯವರೆಗೆ ಹಬ್ಬಿತ್ತು. ಇವತ್ತು ಗೋದಾವರಿ ನದಿ ಇರೋದು ಮಹಾರಾಷ್ಟ್ರದಲ್ಲಿ ಅಂದ್ರೆ ಯೋಚನೆ ಮಾಡಿ. ಇವತ್ತಿನ ಸೊಲ್ಲಾಪುರ, ಲಾತೂರ್, ಸಾಂಗ್ಲಿ, ಮೀರಜ್ ಎಲ್ಲವೂ ಅಂದು ಅಪ್ಪಟ ಕನ್ನಡದ ಊರುಗಳಾಗಿದ್ದವು. ಕನ್ನಡಿಗರ ಸಾಮ್ರಾಜ್ಯ ಅಷ್ಟು ವಿಶಾಲವಾಗಿತ್ತು. ಬ್ರಿಟಿಷರ ಕಾಲದ ಸಾಕ್ಷ್ಯ 1906ರ ಮ್ಯಾಪ್ ಕಟ್ ಮಾಡಿದ್ರೆ 19ನೇ ಸೆಂಚುರಿಗೆ ಬರೋಣ. ಬ್ರಿಟಿಷರು ಭಾರತಕ್ಕೆ ಬಂದರು. ನಮ್ಮ ನಾಡನ್ನು ತಮ್ಮ ಆಡಳಿತಕ್ಕೆ ಅನುಕೂಲ ಆಗೋ ಹಾಗೆ ಮನಬಂದಂತೆ ಕತ್ತರಿಸಿದ್ರು. ಆದರೂ ಸತ್ಯ ಮುಚ್ಚಿಡೋಕೆ ಆಗಲ್ಲ. ನಮ್ಮ ಹತ್ರ ಒಂದು ಸಾಕ್ಷಿ ಇದೆ. 11/4/1906ರಲ್ಲಿ, ಅಂದ್ರೆ ಸ್ವಾತಂತ್ರ್ಯಕ್ಕೂ ಮುಂಚೆ ಬ್ರಿಟಿಷ್ ಅಧಿಕಾರಿಗಳೇ ಒಂದು ಮ್ಯಾಪ್ ರೆಡಿ ಮಾಡಿದ್ರು. ಅದರಲ್ಲಿ ಅವರು ಕ್ಲಿಯರ್ ಆಗಿ ತೋರಿಸಿದ್ದಾರೆ. ಸೊಲ್ಲಾಪುರ, ಮೀರಜ್, ಅಕ್ಕಲಕೋಟೆ, ಇತ್ತ ಊಟಿ, ಕಾಸರಗೋಡು ಇವೆಲ್ಲವೂ ಕನ್ನಡ ಮಾತಾಡೋ ಪ್ರದೇಶಗಳು ಅಂತ. ಆದ್ರೆ ದುರಂತ ಅಂದ್ರೆ ಆಗ ನಮ್ಮ ಕರ್ನಾಟಕ ಅಂತ ಒಂದೇ ರಾಜ್ಯ ಇರಲಿಲ್ಲ. ಅದು 20 ತುಂಡುಗಳಾಗಿ ಹಂಚಿ ಹೋಗಿತ್ತು. ಮೈಸೂರು ಒಡೆಯರ ಆಳ್ವಿಕೆ, ಮುಂಬೈ ಪ್ರೆಸಿಡೆನ್ಸಿ ಅಂದ್ರೆ ಬ್ರಿಟಿಷರ ಕೈಯಲ್ಲಿ, ಮದ್ರಾಸ್ ಪ್ರೆಸಿಡೆನ್ಸಿ, ಹೈದರಾಬಾದ್ ನಿಜಾಮನ ಆಳ್ವಿಕೆ, ಕೊಡಗು ಸಪರೇಟ್ ರಾಜ್ಯ. ಹೀಗೆ ಕನ್ನಡಿಗರು ತಮ್ಮದೇ ನೆಲದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಚದುರಿ ಹೋಗಿದ್ರು. ಉತ್ತರ ಕರ್ನಾಟಕದವರು ಮುಂಬೈ ಆಫೀಸ್ಗೆ ಹೋಗ್ಬೇಕಿತ್ತು, ಬಳ್ಳಾರಿಯವರು ಮದ್ರಾಸ್ಗೆ ಹೋಗ್ಬೇಕಿತ್ತು. ಹರಿದ ದೇಹ, ಆಲೂರು ವೆಂಕಟರಾಯರ ಎಂಟ್ರಿ. ಈ ಪರಿಸ್ಥಿತಿ ನೋಡಿ ಒಬ್ಬ ವ್ಯಕ್ತಿಗೆ ತಡೆದುಕೊಳ್ಳೋಕೆ ಆಗ್ಲಿಲ್ಲ. ಅವರೇ ಕನ್ನಡ ಕುಲಪುರೋಹಿತ ಆಲೂರು ವೆಂಕಟರಾಯರು ಅವರು ಹಂಪಿಗೆ ಹೋಗಿ ಅಲ್ಲಿನ ಹಾಳಾದ ದೇವಸ್ಥಾನಗಳನ್ನು ನೋಡಿ ಕಣ್ಣೀರು ಹಾಕಿದ್ರು. ಅವರು 1912ರಲ್ಲಿ ಕರ್ನಾಟಕ ಗತವೈಭವ ಅನ್ನೋ ಒಂದು ಅದ್ಭುತ ಪುಸ್ತಕ ಬರೀತಾರೆ. ಅದರಲ್ಲಿ ಅವರು ಒಂದು ಮಾತು ಹೇಳ್ತಾರೆ. ಅದು ಪ್ರತಿಯೊಬ್ಬ ಕನ್ನಡಿಗನ ಎದೆಗೆ ನಾಟುವಂತಹ ಮಾತು. ನಮ್ಮ ಕರ್ನಾಟಕ ಮಾತೆ ಈಗ ಹರಿದು ಹಂಚಿ ಹೋಗಿದ್ದಾಳೆ. ಅವಳ ಒಂದು ಕೈ ಮುಂಬೈ ಪ್ರೆಸಿಡೆನ್ಸಿಯಲ್ಲಿದೆ, ಇನ್ನೊಂದು ಕೈ ಮದ್ರಾಸ್ನಲ್ಲಿದೆ, ತಲೆ ಹೈದರಾಬಾದ್ನಲ್ಲಿದೆ, ಎದೆ ಭಾಗ ಮೈಸೂರಿನಲ್ಲಿದೆ. ಈ ಹರಿದ ದೇಹವನ್ನ ಮತ್ತೆ ಜೋಡಿಸೋದೇ ನಮ್ಮ ಏಕೀಕರಣ. ಈ ಮಾತು ಅಂದಿನ ಯುವಕರಲ್ಲಿ ಬೆಂಕಿ ಹಚ್ಚಿತ್ತು. ನಮಗೆ ಒಂದೇ ರಾಜ್ಯ ಬೇಕು, ಅಖಂಡ ಕರ್ನಾಟಕ ಬೇಕು ಅನ್ನೋ ಹೋರಾಟ ಶುರುವಾಯಿತು. 1956 ಏಕೀಕರಣದ ಸಂಭ್ರಮ ಮತ್ತು ನೋವು. ಹಲವು ವರ್ಷಗಳ ಹೋರಾಟದ ನಂತರ ಫಜಲ್ ಅಲಿ ಆಯೋಗದ ವರದಿ ಬಂತು. 1956 ನವೆಂಬರ್ 1ರಂದು ಭಾಷಾವಾರು ಪ್ರಾಂತ್ಯಗಳು ರಚನೆಯಾದವು. ಆಗ ಏನಾಯ್ತು ಗೊತ್ತಾ? ಮುಂಬೈ ಕಡೆಯಿಂದ ಬೆಳಗಾವಿ, ಧಾರವಾಡ, ಬಿಜಾಪುರ, ಕಾರವಾರ ಬಂದು ಸೇರ್ಕೊಂಡ್ವು. ಹೈದರಾಬಾದ್ ಕಡೆಯಿಂದ ಬೀದರ್, ಗುಲ್ಬರ್ಗಾ, ರಾಯಚೂರು ಬಂದ್ವು. ಮದ್ರಾಸ್ ಕಡೆಯಿಂದ ಮಂಗಳೂರು, ಕೊಳ್ಳೇಗಾಲ, ಬಳ್ಳಾರಿ ಬಂದ್ವು. ಕೊಡಗು ಸಪರೇಟ್ ರಾಜ್ಯ ಆಗಿತ್ತು, ನಮ್ಮ ಜೊತೆ ಸೇರ್ತು. ಹೀಗೆ ಚದುರಿದ ಸಹೋದರರೆಲ್ಲ ಒಂದಾದ್ವಿ. ಆದರೆ ಇಲ್ಲೊಂದು ಸಣ್ಣ ನೋವಿದೆ ಫ್ರೆಂಡ್ಸ್. ನಾವು ಒಂದಾಗೋ ಬರದಲ್ಲಿ ನಮ್ಮದೇ ಆಗಿದ್ದ ಕಾಸರಗೋಡನ್ನ ಕೇರಳಕ್ಕೆ ಬಿಟ್ಟುಕೊಟ್ವಿ. ಸೊಲ್ಲಾಪುರ, ಅಕ್ಕಲಕೋಟೆ, ಜತ್ ಊರುಗಳನ್ನ ಮಹಾರಾಷ್ಟ್ರಕ್ಕೆ ಕಳ್ಕೊಂಡ್ವಿ. ಮಡಕಶಿರ, ಆದವಾನಿ ಆಂಧ್ರದ ಪಾಲಾದವು. 1906ರ ಮ್ಯಾಪ್ನಲ್ಲಿ ನಮ್ಮದೇ ಆಗಿದ್ದ ಈ ಊರುಗಳು ರಾಜಕೀಯ ಕಾರಣಗಳಿಂದ ಕೈತಪ್ಪಿ ಹೋದವು. ಮೈಸೂರಿನಿಂದ ಕರ್ನಾಟಕಕ್ಕೆ 1973, 1956ರಲ್ಲಿ ರಾಜ್ಯ ಏನೋ ಒಂದಾಯ್ತು. ಆದರೆ ಹೆಸರು ಮಾತ್ರ ಮೈಸೂರು ರಾಜ್ಯ ಅಂತಾನೇ ಇತ್ತು. ಉತ್ತರ ಕರ್ನಾಟಕದ ಜನರಿಗೆ ನಾವು ಮೈಸೂರಿನವರಲ್ಲ, ನಾವು ಕನ್ನಡಿಗರು ಅನ್ನೋ ಭಾವನೆ ಇತ್ತು. ಇಡೀ ರಾಜ್ಯಕ್ಕೆ ಒಂದೇ ಹೆಸರು ಬೇಕು ಅನ್ನೋದು ಅವರ ಬೇಡಿಕೆಯಾಗಿತ್ತು. ಆಗ ಬಂದದ್ದೇ 1973. ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಾಗ ನವೆಂಬರ್ 1, 1973ರಂದು ಐತಿಹಾಸಿಕ ನಿರ್ಧಾರ ತಗೊಂಡ್ರು. ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತ ಮರುನಾಮಕರಣ ಮಾಡಿದ್ರು. ಕರ್ನಾಟಕ ಅಂದ್ರೆ ಏನು? ಕರು ಪ್ಲಸ್ ನಾಡು ಅಂದ್ರೆ ಕಪ್ಪು ಮಣ್ಣಿನ ನಾಡು ಅಂತ ಕೆಲವರು ಹೇಳ್ತಾರೆ. ಎತ್ತರದ ಪ್ರದೇಶ ಅಂತಾನೂ ಅರ್ಥ ಇದೆ. ಒಟ್ಟಿನಲ್ಲಿ ಇದು ನಮ್ಮ ಅಸ್ಮಿತೆಯ ಹೆಸರಾಯ್ತು. ಸೊ ಫ್ರೆಂಡ್ಸ್, ಇವತ್ತು ನೀವು ಗೂಗಲ್ ಮ್ಯಾಪ್ ನಲ್ಲಿ ನೋಡೋ ಕರ್ನಾಟಕ ಸುಮ್ಮನೆ ಲೈನ್ ಎಳೆದದ್ದಲ್ಲ. ಇದರ ಹಿಂದೆ ಕವಿರಾಜ ಮಾರ್ಗದಿಂದ ಹಿಡಿದು ಆಲೂರು ವೆಂಕಟರಾಯರ ಕನಸು ಮತ್ತು ಲಕ್ಷಾಂತರ ಜನರ ಹೋರಾಟ ಇದೆ. ಭೌಗೋಳಿಕವಾಗಿ ನಾವು ಸೊಲ್ಲಾಪುರ ಅಥವಾ ಕಾಸರಗೋಡನ್ನ ಕಳ್ಕೊಂಡಿರಬಹುದು, ಆದರೆ ಸಾಂಸ್ಕೃತಿಕವಾಗಿ, ಎಮೋಷನಲ್ ಆಗಿ ನಾವೆಲ್ಲ ಒಂದೇ. ಇವತ್ತು ಟೆಕ್ನಾಲಜಿಯಲ್ಲಿ, ಸಾಹಿತ್ಯದಲ್ಲಿ 8 ಜ್ಞಾನಪೀಠ ಪ್ರಶಸ್ತಿಗಳು, ನಾವು ಪ್ರಪಂಚಕ್ಕೆ ಮಾದರಿಯಾಗಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ. ನಮ್ಮ ಇತಿಹಾಸ ನಮ್ಮ ಹೆಮ್ಮೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.